ಸಿಎಂ ಸಲಹೆಗಾರ ಹುದ್ದೆಗೆ BR Patil ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ರಾಜೀನಾಮೆಯ ನಂತರ ಶಾಸಕ BR Patil ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ರಾಜೀನಾಮೆ ನೀಡಿದ್ರಲ್ಲಿ ಏನೂ ವಿಶೇಷ ಬೆಳವಣಿಗೆ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಾನು ಯಾವತ್ತೂ ರಾಜೀನಾಮೆಯನ್ನು ಕೊಡಬೇಕು ಅನ್ಕೊಂಡಿದ್ದೆ. ಮುಡಾ ಕೇಸಲ್ಲಿ ರಾಜ್ಯಪಾಲರ ತೂಗುಕತ್ತಿ ಸಿಎಂ ಮೇಲಿತ್ತು. ಈಗ ರಾಜೀನಾಮೆ ನೀಡಿದ್ದೀನಿ ಅಂತ BR Patil ಹೇಳಿದ್ದಾರೆ. ಅನುದಾನ ಬರ್ತಾ ಇಲ್ಲ, ಶಾಸಕನಾಗಿ ಅಭಿವೃದ್ಧಿ ಮಾಡೋದಕ್ಕೆ ಆಗ್ತಾ ಇಲ್ಲ, ಸಾಕಷ್ಟು ಸಮಸ್ಯೆಗಳಿದೆ ಅಂತ BR Patil ಅಳಲನ್ನ ತೋಡ್ಕೊಂಡಿದ್ದಾರೆ. ಸಿಎಂ ಜೊತೆ ಮಾತಾಡ್ತೀನಿ, ರಾಜೀನಾಮೆಯನ್ನ ವಾಪಸ್ ಪಡೆಯಲ್ಲ ಅನ್ನುವಂತ ಮಾತನ್ನ ಕೂಡ ಇದೇ ಸಂದರ್ಭದಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜೀನಾಮೆ ಪತ್ರವನ್ನ ನಿನ್ನೆ ರವಾನೆ ಮಾಡಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜೀನಾಮೆಯನ್ನ ವಾಪಸ್ ಪಡೆಯುವಂತ ಯಾವುದೇ ಒಂದು ಉದ್ದೇಶ ಇಲ್ಲ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೊಂಡಿದ್ದಾರೆ. ಹಲವು ಬಾರಿ BR Patil ಬಂಡಾಯವನ್ನ ವ್ಯಕ್ತಪಡಿಸಿದ್ರು. ಸರಿಯಾದಂತಹ ಅನುದಾನ ಸಿಕ್ಕಿಲ್ಲ ಅಂತ ಸಿಎಲ್ಪಿಯಲ್ಲಿ ತಮ್ಮ ಬೇಸರವನ್ನು ಕೂಡ ಹೊರಹಾಕಿದ್ರು. ಹಿರಿಯ ಶಾಸಕರಿಗೆ ಸಚಿವರು ಸ್ಪಂದಿಸಿಲ್ಲ ಅಂತ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಕೂಡ ಬರೆದಿದ್ರು. ಈಗ ಸಿಎಂ ಸಲಹೆಗಾರ ಹುದ್ದೆಗೆ ರಾಜೀನಾಮೆಯನ್ನ ನೀಡಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. BR Patil ಅವರು ತಮ್ಮ ಅಸಮಾಧಾನವನ್ನ ಹೊರಹಾಕಿರೋದು, ಸಚಿವ ಸ್ಥಾನ ಸಿಗದೇ ಇರೋದಕ್ಕೆ ಹೆಚ್ಚಿನ ಅನುದಾನದ ನಿರೀಕ್ಷೆಯನ್ನು ಕೂಡ ಇಟ್ಕೊಂಡಿದ್ರು. ಆಳಂದ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನ ಹಿರಿಯ ಶಾಸಕ ಬಯಸಿದ್ರು. ಸಚಿವ ಸ್ಥಾನ ಸಿಗದೇ ಇರೋದಕ್ಕೆ ಹೆಚ್ಚಿನ ಅನುದಾನ ಸಿಗಬಹುದು ಅನ್ನುವಂಥ ನಿರೀಕ್ಷೆ ಅವರಲ್ಲಿತ್ತು. ವಿಶೇಷ ಯೋಜನೆಯ ಅಡಿ ಅನುದಾನ ನೀಡದೇ ಇರೋದಕ್ಕೆ ಬೇಸರವನ್ನ ಹೊಂದಿದ್ದಾರೆ. ರಾಜೀನಾಮೆಯ ಮೂಲಕ ಒತ್ತಡವನ್ನ ಹಾಕಿ ಮುಂದಿನ ಬಜೆಟ್ನಲ್ಲಿ ಅನುದಾನದ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಸಿಎಂ ಸಲಹೆಗಾರನಾಗಿ ಆ ಹುದ್ದೆಗೆ ಯಾವುದೇ ಮಹತ್ವ ಕೂಡ ಇಲ್ಲ. ಮುಖ್ಯಮಂತ್ರಿ ಸಲಹೆಗಾರ ಹುದ್ದೆಯು ಕೂಡ ಕೇವಲ ನಾಮಕಾವಸ್ಥೆಗಷ್ಟೇ. ಅನುಭವಿ ಸಿಎಂ BR Patil ಸಲಹೆ ತೆಗೆದುಕೊಳ್ಳುವ ವ್ಯಕ್ತಿತ್ವವೂ ಕೂಡ ಅಲ್ಲ. ಸ್ಥಳೀಯವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಜೊತೆಗೆ ಮುನಿಸು ಕೂಡ ಇದೆ. ರಾಜೀನಾಮೆಯ ಹಿಂದೆ ಈ ಮುನಿಸು ಕೂಡ ಕಾರಣ ಇರಬಹುದು. ಈ ರೀತಿಯಾಗಿ BR Patil ಅವರ ರಾಜೀನಾಮೆಗೆ ಏನೇನ್ ಕಾರಣ ಇರಬಹುದು ಅನ್ನುವಂಥ ಒಂದು ಅಂಶಗಳನ್ನ ನಾವು ನೋಡ್ಕೊಂಡು ಬಂದ್ವಿ.
ವಿಶೇಷ ಬೆಳವಣಿಗೆ ಏನಲ್ಲದು. ನಾನು ಯಾವತ್ತೂ ರಾಜೀನಾಮೆ ಕೊಡಬೇಕು ಅಂತ ಹಿಂದೆ ನಿರ್ಧಾರ ಮಾಡಿದ್ದೆ. ಅದು ರಾಜ್ಯಪಾಲರ ಒಂದು ತೂಗುಗತ್ತಿ ಒಂದು ತಲೆ ಮೇಲೆ ಇತ್ತಲ್ಲ, Disqualification of membership, office of ಪ್ರಾಫಿಟ್ದು, ಅದು ಕ್ಲಿಯರ್ ಅಲ್ಲಿ ಅಂತ ಕಾಯ್ತಿದ್ದೆ. ಕ್ಲಿಯರ್ ಆಯಿತು, ಅದು ಬಿಟ್ಟುಬಿಟ್ಟೆ. ಅಸಮಾಧಾನ ಯಾರ ಬಗ್ಗೆನೂ ಇಲ್ಲ. ನಾನು ಏನು ಹೇಳಬೇಕು ಅದನ್ನು ಮುಖ್ಯಮಂತ್ರಿಗೆ ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ. ಮುಖ್ಯಮಂತ್ರಿ ಏನು ನಿನ್ನೆ ಮೈಸೂರಲ್ಲಿ ಹೇಳಿದ್ದಾರೆ, ಕರೆದು ಮಾತಾಡ್ತೀನಿ ಅಂತ. ಹೋಗ್ತೀನಿ, ಮಾತಾಡ್ತೀನಿ. ಸಮಸ್ಯೆಗಳಿದ್ದಾವೆ. ನಾನು ಸಮಸ್ಯೆಗಳು ಇಲ್ಲದೇ ಸುಮ್ಮನೆ ಹುಚ್ಚಿನಂಗೆ ರಾಜೀನಾಮೆ ಕೊಟ್ಟಿಲ್ಲ. ಸಮಸ್ಯೆಗಳಿದ್ದಾವೆ, ಮುಖ್ಯಮಂತ್ರಿ ಹತ್ರ ಕರೆದ್ರೆ ಚರ್ಚೆ ಮಾಡ್ತೀನಿ. ಮತ್ತೀಗ ನಾನು ನನ್ನ ಕ್ಷೇತ್ರಕ್ಕೂ ಏನೂ ಮಾಡೋಕ್ಕಾಗ್ತಾಯಿಲ್ಲ, ಅಥವಾ ಬೇರೆ ವಿಷಯಕ್ಕೂ ನಾನು ಏನೂ ಮಾಡೋಕ್ಕಾಗ್ತಾಯಿಲ್ಲ, ಇದ್ದು ಉಪಯೋಗ ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟೆ. ಅನುದಾನ ಎಲ್ಲ ವಿಷಯಗಳಿದಾವೆ, ಅಲ್ಲಿ ಮುಖ್ಯಮಂತ್ರಿ ಹತ್ರ ಮಾತಾಡ್ತೀನಿ.
ಬನ್ನಿ, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣ ಯದಿಗ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶರಣ ಯದಿಗ, BR Patil ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸೊ ಸಾಕಷ್ಟು ಬೇಸರವನ್ನು ಕೂಡ ಹೊಂದಿದ್ರು ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಸೊ ಮುಂದಿನ ಅವರ ನಿಲುವು ಯಾವ ರೀತಿಯಾಗಿ ಇರುತ್ತೆ? ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಅವರ ಜೊತೆಗೆ ಏನಾದರೂ ಮಾತುಕತೆಯನ್ನು ಆಡಿದ್ರ? ಸೊ ಏನೇನು ಡೀಟೇಲ್ಸ್ ಇದೆ?
ಹೌದು ಮಧುಕರ್, ನಿನ್ನೆಯಷ್ಟೇ ಕಲಬುರಗಿ ಜಿಲ್ಲೆಯ ಆಳಂದ ಮತಕ್ಷೇತ್ರದ ಶಾಸಕ BR Patil ಅವರು ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರುವಂತಹ ವಿಚಾರ ಬೆಳಕಿಗೆ ಬಂದಿತ್ತು. ಈ ವಿಚಾರದ ಬಗ್ಗೆ ನಿನ್ನೆಯೂ ಕೂಡ BR Patil ಅವರು ದೂರವಾಣಿಯ ಮೂಲಕ suvarna news ಜೊತೆಗೆ ಪ್ರತಿಕ್ರಿಯೆಯನ್ನು ನೀಡಿದರು. ನಾನು ರಾಜೀನಾಮೆ ನೀಡುವುದಕ್ಕೆ ಬೇರೆ ಯಾವುದೇ ಅಸಮಾಧಾನ ಇಲ್ಲ, ಅದಕ್ಕೆ ಟೆಕ್ನಿಕಲಿ ಕಾರಣ ಇದೆ ಅನ್ನುವಂಥ ಮಾತು ಹೇಳಿದ್ರು. ಅಂದರೆ ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರ ಹುದ್ದೆ ಏನಿದೆಯಲ್ಲ, ಇದು ಲಾಭದಾಯಕ ಹುದ್ದೆ ಅಡಿನಲ್ಲಿ ಬರ್ತದೆ. ಹಾಗಾಗಿ ರಾಜ್ಯಪಾಲರ ತೂಗುಗತಿ, ಅನರ್ಹತೆಯ ತೂಗುಗತಿ ಯಾವತ್ತು ನನ್ನ ತಲೆ ಮೇಲೆ ಇದ್ದೇ ಇತ್ತು. ಆವಾಗಲೇ ರಾಜೀನಾಮೆ ಕೊಟ್ಟಿದ್ರೆ ಅದಕ್ಕೆ ಹೆದರಿಕೊಟ್ಟ ಅನ್ನುವಂತಹ ಒಂದು ಹೆಸರು ಇದು ಆಗ್ತಿತ್ತು. ಹಾಗಾಗಿ ಇದುವರೆಗೂ ತಾಳದೆ ಇದೀಗ ಆ ಒಂದು ತೂಗುಗತಿ ನಿವಾರಣೆ ಆಗಿದೆ, ಹಾಗಾಗಿ ರಾಜೀನಾಮೆ ಕೊಟ್ಟಿದ್ದೀನಿ ಅಂತ ನಿನ್ನೆವರೆಗೂ ಹೇಳಿದ್ರು. ಆದರೆ ಇವತ್ತು suvarna news ಜೊತೆಗೆ ಅವರು ಮಾತನಾಡ್ತಾ ಬಹಳ ಸ್ಪಷ್ಟವಾಗಿ ಹೇಳಿರುವಂತಹ ವಿಚಾರ, ನಾನು ರಾಜೀನಾಮೆ ಸುಮ್ಮನೆ ಹುಚ್ಚಿನಂಗೆ ಕೊಟ್ಟಿಲ್ಲ, ಕೆಲವು ಸಮಸ್ಯೆಗಳು ಇದಾವೆ ಅನ್ನುವ ಮೂಲಕ ಅವರು ರಾಜೀನಾಮೆ ಯಾಕೆ ಕೊಟ್ಟಿದ್ದಾರೆ, ಒಳಗಿರುವಂತಹ ಸಮಸ್ಯೆಗಳು ಏನು ಅನ್ನುವಂತಹ ಕುತೂಹಲವನ್ನು ಬಿಟ್ಕೊಟ್ಟಿರುವಂಥದ್ದು. ರಾಜೀನಾಮೆ ಸುಖ ಸುಮ್ಮನೆ ಕೊಟ್ಟಿಲ್ಲ, ಒಂದಿಷ್ಟು ಸಮಸ್ಯೆಗಳು ಇದಾವೆ ಅನ್ನುವಂತಹ ಮಾತು ಸ್ವತಃ BR Patil ಅವರೇ ಖಡಾಖಂಡಿತವಾಗಿ ಹೇಳಿರುವಂಥದ್ದು. ಹಾಗಾದ್ರೆ ಆ ಸಮಸ್ಯೆಗಳು ಏನು ಅನ್ನುವಂಥದ್ರ ಬಗ್ಗೆ ಅವರಿಂದ ಸ್ಪಷ್ಟೀಕರಣ ಪಡೆಯುವಂತಹ ಪ್ರಯತ್ನ ಪಟ್ಟಾಗ ಎಲ್ಲೂ ಕೂಡ BR Patil ಅವರು ತಮ್ಮ ಒಳಗಿರುವಂತಹ ಆಂತರಿಕ ಸಮಸ್ಯೆಗಳಾಗಿರಲಿ, ಪಕ್ಷದ ಒಳಗಿರುವಂಥದ್ದು ಅಥವಾ ಸರ್ಕಾರದಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಎಲ್ಲೂ ಕೂಡ ಹೇಳಿಕೊಳ್ಳಿಲ್ಲ. ಆದಾಗ್ಯೂ ಕೂಡ ಸಮಸ್ಯೆಗಳಿರುವಂಥದ್ದು ಮಾತ್ರ ಸತ್ಯ ಅನ್ನುವಂಥದ್ದು ಅವರ ಮಾತಿನಿಂದ ಗೊತ್ತಾಯಿತು. ಮಾಹಿತಿಯ ಪ್ರಕಾರ BR Patil ಅವರಿಗೆ ಇರುವಂತಹ ಅಸಮಾಧಾನ ರಾಜಕೀಯವಾಗಿ ಏನೇ ಇಲ್ಲದೆ ಇದ್ರೂ ಕೂಡ ಅವರಿಗೆ ಆಳಂದ್ ಕಾನ್ಸ್ಟಿಟ್ಯೂಯೆನ್ಸಿಗೆ, ಆಳಂದ್ ಮತಕ್ಷೇತ್ರಕ್ಕೆ ಕಳೆದ ಬಜೆಟ್ನಲ್ಲೂ ಕೂಡ ಹೇಳಿಕೊಳ್ಳುವಂತಹ ಅನುದಾನ ಸಿಗಲಿಲ್ಲ. ಇತ್ತೀಚೆಗೆ ಕಲಬುರಗಿನಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆ ಆಯಿತು. ಆ ಸಚಿವ ಸಂಪುಟ ಸಭೆಯಲ್ಲಿ ಬೇರೆ ಬೇರೆ ಮತಕ್ಷೇತ್ರಗಳಿಗೆ ಒಂದಿಷ್ಟು ಅನುದಾನ ಹರಿದು ಬಂದರೂ ಕೂಡ ಆಳಂದ್ ಮತಕ್ಷೇತ್ರಕ್ಕೆ ಯಾವುದು ಹರಿದು ಬರಲಿಲ್ಲ. ಈ ಕಡೆ CM ಅವರು ಪ್ರತಿ ಬಾರಿ ಹೇಳ್ತಾರೆ BR Patil ನನ್ನ ಸ್ನೇಹಿತ ಅಂತ, ಆದರೆ ಅವರ ಕಾನ್ಸ್ಟಿಟ್ಯೂಯೆನ್ಸಿಗೆ ಯಾವುದೇ ರೀತಿಯಾದಂತಹ ನೆರವು ಸಿಕ್ಕಿಲ್ಲ ಅನ್ನುವಂತಹ ಪ್ರಬಲ ಅಸಮಾಧಾನ ಒಂದು ಕಡೆ ಆದರೆ, ಇನ್ನೇನೋ ಕೆಲವು ದಿನಗಳ ನಂತರ ಬದಲಾವಣೆ ಆಗಬಹುದೇನೋ, ಸಚಿವ ಸಂಪುಟದಲ್ಲಿ ಕೆಲವೊಂದು ಬದಲಾವಣೆಗಳಾಗಬಹುದೇನೋ ಅಂತಹ ಆಸೆ ನಿರೀಕ್ಷೆಗಳು ಕೂಡ ಸಹಜವಾಗಿ ಒಬ್ಬ ರಾಜಕಾರಣಿಯಾಗಿ BR Patil ಅವರಿಗೂ ಇರುವಂಥದ್ದೇ, ಅವರ ಆಂತರಿಕ ಅವರ ಮನಸ್ಸಿನಲ್ಲಿ ಇರುವಂಥದ್ದೇ. ಆ ಕಾರಣಕ್ಕಾಗಿಯೂ ಅವರು ರಾಜೀನಾಮೆ ಕೊಡುವ ಮೂಲಕ ಒಂದು ರೀತಿ ಒತ್ತಡ ಹೇರುವ ತಂತ್ರ ಅನುಸರಿಸ್ತಿರಬಹುದಾ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಅದಷ್ಟೇ ಅಲ್ಲದೆ ಇನ್ನು ರಾಜಕೀಯವಾಗಿ ಜಿಲ್ಲೆಯಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಕೆಲವು ಅಸಮಾಧಾನಗಳು ಕೂಡ ಇರುವಂತಹ ಸಾಧ್ಯತೆಗಳಿದ್ದಾವೆ, ಆ ಕಾರಣಕ್ಕಾಗಿಯೂ ರಾಜೀನಾಮೆ ಕೊಟ್ಟಿರಬಹುದಾ ಅನ್ನುವಂಥದ್ದು. ಆದರೆ BR Patil ಅವರು ಈ ನಮ್ಮ ಒಳಗಡೆ ಒಂದಿಷ್ಟು ಸಮಸ್ಯೆಗಳಿರುವಂಥದ್ದಂತೂ ಸತ್ಯ, ನಾನು ಸುಮ್ಮನೆ ತಲೆ ಕೆಟ್ಟು ಕೊಟ್ಟಿಲ್ಲ ಅನ್ನುವ ಮೂಲಕ ಸಮಸ್ಯೆಗಳು ಇರುವಂಥದ್ದು ಸತ್ಯ ಅನ್ನುವಂಥದ್ದು ಅವರೇ ಒಪ್ಕೊಂಡಂಗಾಯ್ತು. ಆದರೆ ಅದು ಏನು ಅನ್ನುವಂಥದ್ದು ಮಾತ್ರ ಸ್ಪಷ್ಟವಾಗಿ ಅವರಿಂದ ಗೊತ್ತಾಗ್ತಾ ಇಲ್ಲ. ಮಾಹಿತಿಯ ಪ್ರಕಾರ ಆಳಂದ ಮತಕ್ಷೇತ್ರಕ್ಕೆ ಈ ಬಜೆಟ್ನಲ್ಲಾದರೂ ಒಂದು ಉತ್ತಮ ನೆರವು ಸಿಗಲಿ, ಅನುದಾನ ಸಿಗಲಿ ಅನ್ನುವಂತಹ ಕಾರಣಕ್ಕಾಗಿ, ಜೊತೆಗೆ ಆ ಸ್ಥಾನದಿಂದ ಅವರಿಗೆ ಇದುವರೆಗೆ ಯಾವುದನ್ನು ಕೂಡ ಕಾನ್ಸ್ಟಿಟ್ಯೂಯೆನ್ಸಿಗೂ ಏನು ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇನ್ನು ಸಚಿವ ಸಂಪುಟದ ವಿಚಾರ ಪುನರ್ರಚನೆ ಅಂತ ಸಂದರ್ಭಗಳಲ್ಲೂ ಕೂಡ ಈಗಾಗಲೇ ನೀವು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಇದಿರಲ್ಲ ಅನ್ನುವಂತಹ ಮಾತುಗಳು ಬರ್ತವೆ. ಹಾಗಾಗಿ ಏನೂ ಪ್ರಯೋಜನಕ್ಕೆ ಇಲ್ಲದೆ ಇರುವಂತಹ ಈ ಹುದ್ದೆನ ನಾನು ಇಟ್ಕೊಂಡಾದ್ರೂ ಏನು ಮಾಡಲಿ, ರಾಜಕೀಯವಾಗಿ ನನಗೂ ಕೂಡ ಸ್ಥಾನಮಾನ, ಉತ್ತಮವಾದಂಥ ಸ್ಥಾನಮಾನ ಇದರಿಂದ ಸಿಕ್ಕಿದೆ ಅಂತ ಅನ್ನಿಸ್ತಾ ಇಲ್ಲ. ಜೊತೆಗೆ ನನ್ನ ಮತಕ್ಷೇತ್ರದ ಜನರಿಗೂ ಕೂಡ ಒಂದಿಷ್ಟು ನೆರವು ಕಲ್ಪಿಸಲಿಕ್ಕೆ ಈ ಹುದ್ದೆಯಿಂದ ಸಾಧ್ಯ ಆಗ್ತಾ ಇಲ್ಲ. ಹಾಗಾದರೆ ಈ ಅಂದರೆ ಯಾವುದಕ್ಕೂ ಬೇಕಾಗಲಾರ್ದಂತಹ, ಯಾವುದಕ್ಕೂ ಪ್ರಯೋಜನಕಾರಿ ಇಲ್ಲದಂತಹ ಈ ಹುದ್ದೆನ ನಾನು ಇಟ್ಕೊಂಡು ಏನು ಮಾಡಲಿ ಅನ್ನುವಂತಹ ಅಸಮಾಧಾನ ಅವರಿಗೆ ಬಹಳ ದಿನದ ಹಿಂದ್ಗಡೆ ಕೂಡ ಇತ್ತು. ಸಾಕಷ್ಟು ಬಾರಿ ಅವರು ಅದನ್ನು ಹೇಳ್ಕೊಂಡಿದ್ರು ಕೂಡ. ಆದರೆ ಈಗ ಬಹಿರಂಗವಾಗಿ ರಾಜೀನಾಮೆ ಸಿಎಂ ಅವರಿಗೆ ಕೊಡುವ ಮೂಲಕ ತಮ್ಮ ಅಸಮಾಧಾನ ಅವರು ಹೊರಗೆ ಹಾಕಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ BR Patil ಅವ್ರ ಜೊತೆ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. BR Patil ಅವರು ಕೂಡ ನನ್ನ ಒಳಗಿನ ಅಸಮಾಧಾನವನ್ನ ಸಿಎಂ ಜೊತೆಗೆ ನೇರವಾಗಿ ಹೇಳ್ಕೊತೀನಿ ಅನ್ನುವಂತಹ ಮಾತು ಕೂಡ BR Patil ಅವರು ಹೇಳಿದ್ದಾರೆ. ಆದರೆ ಸಿಎಂ ಮತ್ತು BR Patil ನಡುವಿನ ಸಂಭಾಷಣೆಯಲ್ಲಿ ಯಾವ್ಯಾವ ಅಸಮಾಧಾನಗಳು ಹೊರಗೆ ಬರ್ತವೆ, ಇವರ ಮುಂದಿನ ನಿಲುವು ಏನಾಗ್ತದೆ ಅನ್ನುವಂಥದ್ದು ಮಾತ್ರ ಕಾದು ನೋಡಬೇಕಾಗಿರುವಂಥದ್ದು.
Okay
ಮಧುಕರ್.
okay, thank you Sharanayya ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.